ಜಗಳೂರು ಪಟ್ಟಣದ ಹೊರವಲಯದಲ್ಲಿ ಸುಮಾರು ವರ್ಷಗಳಿಂದ ಅಲೆಮಾರಿ ಸಮುದಾಯದವರು ಟೆಂಟ್ಗಳನ್ನು ಹಾಕಿಕೊಂಡು ವಾಸಿಸುವಂಥ ಸ್ಥಳಕ್ಕೆ ರಾಜ್ಯ ಅಲೆಮಾರಿ ಅಭಿವೃದ್ಧಿ ನಿಗಮದ ವ್ಯವಸ್ಥಾಪಕ ವ್ಯವಸ್ಥಾಪಕ ನಿರ್ದೇಶಕ ಮಲ್ಲಿಕಾರ್ಜುನ್ ಅವರು ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಶೀಘ್ರವೇ ನಿವೇಶನ ಕಲ್ಪಿಸುವ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಅಲೆಮಾರಿ ಸಮುದಾಯದ ಮುಖಂಡ, ಪಟ್ಟಣ ಪಂಚಾಯಿತಿ ನಾಮನಿರ್ದೇಶನ ಸದಸ್ಯ ಕುರಿ ಜಯಣ್ಣ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ಪರಮೇಶ್ವರಪ್ಪ, ವಕೀಲರಾದ ವೀರೇಶ್, ಪಟ್ಟಣ ಪಂಚಾಯಿತಿ ಆರೋಗ್ಯ ಸಹಾಯಕ ಪ್ರಶಾಂತ್, ಆರ್ಐ ಮೊಹಿದ್ದೀನ್ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ಅಕ್ಕಿ ಕೊಟ್ಟಿದ್ದಾರೆ, ಕೆಲವೆಲ್ಲ ಅವರು ಸರ್ ಮಾಡಿದ್ದಾರೆ. ಆಮೇಲೆ ಹುಲ್ಮಂತಿಮ್ಮನವರು ಮಾಡಿದ್ದಾರೆ. ಕೆಲವು ಏನೇನು ಬೇಕಾ ಬಂದರು ಕೆಲವು ವಿಚಾರ ಮಾಡಿದ್ದಾರೆ. ಮತ್ತೆ ಇವರು ಕೂಡ ನಮ್ಮ ಕಡೆ ಗಮನಿಸ್ತಾ ಇದ್ದಾರೆ, ಇಲ್ಲ ಅಂತ ಹೇಳ್ತೀನಿ. ಯಾವಾಗಲೂ ನಮ್ಮ ಫೋನ್ ಎತ್ತಾರೆ, ಬಾ ಕರಿತಿದ್ದಾರೆ. ಅಲ್ಲಿ ಮುನಿಸಿಪಾಲಿಟಿ ನಮ್ಮ ಬೆಂಬಲಕ್ಕೆ ಇದ್ದಾರೆ ಈಗ. ಅದೆಲ್ಲ ಅಂತ ಹೇಳ್ತಿಲ್ಲ. ಅವರು ಒಂದು ಸ್ವಲ್ಪ ಇದು ಮಾಡ್ಕೊಂಡು ಮುಂದೆ ಅವರು ಮುಂದುವರಿಸಬೇಕು. ಮತ್ತು ಶಾಸಕರ ಹತ್ರನೂ ಕೆಲವು ಪ್ರಯತ್ನ ಮಾಡಿದ್ವಿ. ಅವರು ಕೂಡ ಇದನ್ನು ಗಮನಿಸ್ಕೊಂಡು ನಾವು ಮಾಡಬೇಕಂತ ಅವ್ರ ಮನಸ್ಸಲ್ಲಿ ಕೂಡ ಭಾಳ ಇದೆ. ಅದು ಕೂಡ ಸಂತೋಷ ಐತೆ. ನೋಡಿ, ನಮ್ಮ ರಾಜ್ಯದಲ್ಲಿ ನಮ್ಗೆ ಯಾರು ಕೂಡ ಅಲಮಾರಿ
ಮಲ್ಲಿಕಾರ್ಜುನ್ ಅಂತಂದೇಳಿ ನಾನು ಕರ್ನಾಟಕ ರಾಜ್ಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕ. ನಾನು ಕಳೆದ ಎಂಟು ತಿಂಗಳಿಂದ ಈ ನಿಗಮದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಬಂದ ನಂತರ ಸುಮಾರು ಒಂದು ಎಂಟರಿಂದ ಒಂಬತ್ತು ಜಿಲ್ಲೆಗೆ ಈ ಅಲೆಮಾರಿ ಸಮುದಾಯಗಳು ವಾಸಿಸ್ತಕ್ಕಂಥ ಕಾಲೋನಿಗಳಿಗೆಲ್ಲ ವಿಸಿಟ್ ವಿಸಿಟ್ ಮಾಡಿದ್ದೀನಿ. ವಿಸಿಟ್ ಮಾಡಿಬಿಟ್ಟು ಹಾವೇರಿ ಜಿಲ್ಲೆ, ಶಿವಮೊಗ್ಗ ಮತ್ತು ಕೆಲವು ಜಿಲ್ಲೆಗಳಲ್ಲೆಲ್ಲ ಈ ಥರ ಸ್ಥಿತಿಯಲ್ಲಿರೋಂಥವ್ರಿಗೆ ತಾಡ್ಪಾಲುಗಳು ಅದನ್ನು ಕೊಡಿಸೋ ವ್ಯವಸ್ಥೆ ಮಾಡಿದ್ದೀವಿ. ಅನಂತರ ಹಾವೇರಿ ಜಿಲ್ಲೆಯಲ್ಲಿ ಹಾವೇರಿ ಟೌನ್ ಒಳಗೆ ಈ ಜಿ ಪ್ಲಸ್ ಒನ್ ಮನೆ ಕಟ್ಟೋದಕ್ಕೆ ಅವರು ಮಾರ್ಜಿನ್ ಮನಿ ಕಟ್ಟಬೇಕಾಗಿತ್ತು ನಮ್ಮ ಅಲೆಮಾರಿ ಸಮುದಾಯದವರು. ಕಳೆದ ಎರಡು ವರ್ಷದಿಂದ ಅವರಿಗೆ ಅದನ್ನು ಮಾರ್ಜಿನ್ ಮನಿ ಏನು ಒಂದು ಲಕ್ಷನ ಕಟ್ಟೋಕ್ಕಾಗದೇ ಇದ್ದದಕ್ಕೆ ನಿಗಮದಿಂದಲೇ ಆ ಮೂವತ್ತ್ಮೂರು ಕುಟುಂಬಗಳಿಗೂ ಕೂಡ ಮೂವತ್ತ್ಮೂರು ಲಕ್ಷನ ನಾನು ವಿಸಿಟ್ ಮಾಡಿ ಮೂರನೇ ದಿವಸದಾಗೆ ಡಿ ಸಿ ಅವರು, ಹಾವೇರಿ ಡಿ ಸಿ ಅವರ ಖಾತೆಗೆ ಅಮೌಂಟನ್ನು ಟ್ರಾನ್ಸ್ಫರ್ ಮಾಡಿದ್ದೀನಿ. ಇನ್ನು ಒಂದೇ ತಿಂಗಳು, ಒಂದೂವರೆ ತಿಂಗಳೊಳಗೆ ಅಲ್ಲಿ ಹಾನಗಲ್ಲು, ಸಾರಿ, ಹಾವೇರಿ ಪಟ್ಟಣದ ಹೊರಭಾಗದಲ್ಲಿ ಜಿ ಪ್ಲಸ್ ಒನ್ ಮನೆಗಳು ಆಗ್ತಾ ಇದ್ದಾವೆ, ಫಿನಿಶಿಂಗ್ ಸ್ಟೇಜಲ್ಲಿದ್ದಾವೆ. ಆ ಮೂವತ್ತ್ಮೂರು ಕುಟುಂಬಗಳಿಗೂ ಅಲ್ಲಿ ಸೂರು ನೆಲೆ ಕಲ್ಪಿಸಿದ್ದೀವಿ. ಇದೇ ಥರ ಬೇರೆ ಬೇರೆ ಜಿಲ್ಲೆಗೆ ಆ, ರಟ್ಟೆಹಳ್ಳಿಯಲ್ಲೂ ಕೂಡ ಒಂದು ಎಕರೆ ಮೂವತ್ತ್ಮೂರು ಗುಂಟೆ ನಿವೇಶನನ ಅವರು ಮಂಜೂರು ಮಾಡೋಕ್ಕೆ ಅಂತಂದೇಳಿ ಮನವಿ ಸಲ್ಲಿಸಿದ್ರು. ಅದು ಕೂಡ ಮೂರು ವರ್ಷದಿಂದ ಪೆಂಡಿಂಗ್ ಇತ್ತು. ನಾನು ಬಂದ ನಂತರ ಆ ಸ್ಥಳೀಯ ಶಾಸಕರಿಗೆ, ಅನಂತರ ಡಿ ಸಿ ಅವರಿಗೆ, ಹಾವೇರಿ ಡಿ ಸಿ ಅವರಿಗೆ ಮಾತಾಡ್ಬಿಟ್ಟು ಅದನ್ನು ಕೂಡ ಮಂಜೂರಾತಿ ಮಾಡಿಸ್ಕೊಟ್ಟಿದ್ದೀನಿ. ಅಲ್ಲಿ ಸುಮಾರು ಒಂದು ಅಲೆ ಪಾಣಿ ಆಗಿದೆ. ಅದು ಕೂಡ ನಿವೇಶನ ಹಂಚಿಕೆ ಕಾರ್ಯ ಪ್ರಗತಿಯಲ್ಲಿದೆ. ಅಲ್ಲಿ ಒಂದು ಐವತ್ತರಿಂದ ಐವತ್ತೈದು ಜನರಿಗೆ ಒಂದು ಎಕರೆ ಮೂವತ್ತ್ಮೂರು ಗಂಟೆಗೆ ಐವತ್ತೈದು ಜನರ ತನಕ ಅವರಿಗೆ ನಿವೇಶನ ಒದಗಿಸೋಂಥ ಕೆಲಸನೂ ಕೂಡ ಮಾಡಿದ್ದೀನಿ. ಅದೇ ಥರ ಬೇರೆ ಬೇರೆ ಜಿಲ್ಲೆಗಳಲ್ಲೆಲ್ಲ ಸಾಕಷ್ಟು ಸವಲತ್ತು ಮಾಡಿದ್ದೀನಿ. ಅದು ತುಂಬ ಒತ್ತಿಡಿತದೆ. ಈಗ ಇವರಿಗೆ ಈ ಕೂಡಲೇ ಒಂದು ಲೈಟ್ ಹೇಳ್ತಿದ್ರಲ್ಲ, ಈಗ ಇವರಿಗೆ ನಲವತ್ನಾಲ್ಕು ಜನ ಏನು ನಲವತ್ನಾಲ್ಕು ಕುಟುಂಬಗಳಿದ್ದಾವಲ್ಲ, ಇನ್ನು ಒಂದೇ ವಾರದೊಳಗೆ ಅವರೆಲ್ಲರಿಗೂ ಕೂಡ ನಲವತ್ನಾಲ್ಕು ತಾಡ್ಪಾಲುಗಳನ್ನು, ಒಳ್ಳೆ ಉತ್ತಮ ಕ್ವಾಲಿಟಿಯ ತಾಡ್ಪಾಲುಗಳನ್ನು ನಾನು ನಿಗಮದಿಂದ ಒದಗಿಸ್ಕೊಡ್ತೀನಿ. ಅನಂತರ ಇಲ್ಲಿ ಒಂದು ಲೈಟ್ ಹಾಕಕ್ಕೆ ಹೇಳ್ತಿದ್ದಾರೆ. ಆಯ್ತು, ಒಂದು ಲೈಟ್.
ಮೀಡಿಯಂ ಸೈಜ್ ಒಂದು ಐದು ಮಾರ್ಕ್
ಅಲ್ಲ, ಶ್ಲಾಘನೀಯ ಸರ್ ನೀವು ಮಾಡಿರೋ ಕಾರ್ಯಗಳಿಗೆ. ಇದು ತಾರ್ಕಿಕ, ನೀವು ಭೇಟಿ ಮಾಡಿರೋದ್ರಿಂದ, ನೀವು ಸ್ಥಳ ಪರಿಶೀಲನೆ ಮಾಡಿದ್ರೆ ತಾರ್ಕಿಕ ಅಂತ ಕಾಣುತ್ತಾ ಇಲ್ವೋ ಅನ್ನೋದು
ನಿವೇಶನ ಸರ್.
ಅದೇ ನಾನು ಹೇಳ್ತಾ ಇದ್ದೀನಿ, ನನ್ನ ಲಿಮಿಟೇಷನ್ ಇರೋದನ್ನ ಒಂದೇ ವಾರ ಹದಿನೈದು ದಿವಸದೊಳಗೆ ತಾರ್ಕಿಕ ಅಂತ ಕಾಣ್ತೀನಿ.
ನಮ್ಮದು ಗೊಂದಲ ಇದೆ ಸರ್.
ಆದರೆ ಈ ನಿವೇಶನ ಒದಗಿಸೋದು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ, ನಿಗಮದ ಎಮ್ ಡಿ ವ್ಯಾಪ್ತಿಗೆ ಬರೋದಿಲ್ಲ. ಸ್ಥಳೀಯ ಅಧಿಕಾರಿಗಳು, ತಹಶೀಲ್ದಾರ್ ಅವರು, ತಾಲೂಕ್ ಪಂಚಾಯತಿಯವರು ಮತ್ತು ಪಟ್ಟಣ ಪಂಚಾಯತಿಯವರು ಅದ್ರ ಬಗ್ಗೆ ಗಮನ ಹರಿಸ್ಬೇಕು. ನಾನು ನಾನು ಕೂಡ ವೈಯಕ್ತಿಕವಾಗಿ ಮತ್ತು ಪತ್ರ ಮುಖೇನ ಅವರಲ್ಲಿ ಮನವಿ ಮಾಡ್ತೀನಿ. ಈ ಏನು ಒಂದು ನಲವತ್ತ ನಾಲ್ಕು ನಲವತ್ತೈದು ಕುಟುಂಬಗಳಿದ್ದಾವೆ, ಅವರೆಲ್ಲರಿಗೂ ಕೂಡ ಕನಿಷ್ಠ ಇಪ್ಪತ್ತು ಮೂವತ್ತರದ ನಿವೇಶನ ಒದಗಿಸ್ರಿ ಅಂತಂದೇಳಿ ನಾನು ಅವ್ರಿಗೆಲ್ಲರಿಗೂ ಕೂಡ ಮನವಿ ಮಾಡ್ತೀನಿ. ನಂತರ ಡಿ ಸಿ ಸಾಹೇಬರಿಗೂ ಕೂಡ ಅವರಿಗೂ ಕೂಡ ನಾನು ಮನವಿ ಮಾಡಿಬಿಟ್ಟು ಒಂದು ಪತ್ರ ಹಾಕ್ತೀನಿ. ನಾಳೆ ಸೋಮವಾರ ದಿವಸನೇ ಹೋಗ್ಬಿಟ್ಟು ಆ ಕಾಪಿನ ಇವರೆಲ್ಲರಿಗೂ ಕೂಡ ಹಾಕಿ ಕಳಿಸ್ಕೊಡ್ತೀನಿ.
ಧನ್ಯವಾದ.
ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳು ಅವರೆಲ್ಲರೂ ಇದು ಮಾಡ್ಕೊಂಡು ಸರ್ಕಾರಿ ಜಮೀನನ್ನು ಗುರುತಿಸ್ಬೇಕು, ಇಲ್ಲಿ ಸ್ಥಳೀಯವಾಗಿ ಇರತಕ್ಕಂಥದ್ದನ್ನು ಅವರನ್ನೇ ಅದನ್ನು ಮಾಡಿಕೊಡ್ಬೇಕು. ಉಳಿದದ್ದನ್ನು ಬೇಕಾದ್ರೆ ನಮ್ಮ ಲಿಮಿಟೇಷನ್ಸಲ್ಲಿ ನಮ್ಮ ನಿಗಮದ ವ್ಯಾಪ್ತಿಯೊಳಗೆ ಏನು ಬರ್ತೈತೋ ಅದನ್ನು ನೆರವನ್ನು ಸಹಕಾರನ ನೀಡೋಕೆ ನಾವು ರೆಡಿ ಇದ್ದೀವಿ. ಸರಿನಾ? ಅಷ್ಟು ಮಾತ್ರ ನಾನು ನಿಮಗೆ ಭರವಸೆ ಕೊಡ್ತೀನಿ.
ಅಲ್ಲ, ನೀವು ಕೊಡ್ತೀರಾ ಸರ್? ಈಗ ಮಕ್ಕಳನ್ನ ಎಜುಕೇಶನ್ ಇಲ್ಲ,
ಈಗ ಇಲ್ಲಿ ಇವ್ರು ಕೊಡ್ಬೇಕಲ್ಲ ಸರ್. ಹೇಳ್ತಿದ್ದೀರಿ.
ಅದೇ ಈಗ ಅದನ್ನೇ ಈಗ ಮಕ್ಕಳ ಎಜುಕೇಷನ್ ಬಗ್ಗೆ ಮಾತಾಡ್ತಾ ಇದ್ದೀನಿ.
ಎಷ್ಟೋ ಮಕ್ಕಳಿಗೆ ಎಜುಕೇಶನ್ ಇಲ್ಲ.
ಮೊರಾರ್ಜಿ ಶಾಲೆಗೆ ಅಲೆಮಾರಿ ಸಮುದಾಯದವರಿಗೆ ಹತ್ತು ಪರ್ಸೆಂಟ್ ರಿಸರ್ವೇಷನ್ ಆಗಿದೆ, ಅದಕ್ಕೆ ಸರ್ಕಾರಿ ಆದೇಶನ ಆಗಿದೆ. ಆ ಆದೇಶ ಕೂಡ ಕಾಪಿ ಕೊಡ್ತೀನಿ ಈಗ ಇವ್ರಿಗೆ ನಾನು.
ಸರ್, ಆದೇಶ ಐತೆ, ಎಷ್ಟು ಮಕ್ಕಳು ಸೇರಿಸಿದಾರೆ ಸರ್?
ಅದು ಕಡ್ಡಾಯ ಸೇರ್ಸ್ಕೊಂಡ್ಲೇಬೇಕು. ಅದನ್ನೆಲ್ಲ ನೀವು ಪ್ರಶ್ನೆ ಮಾಡಬೇಕು. ಅವರು ಮುಖಂಡರುಗಳು ಇವರೆಲ್ಲರೂ ಪ್ರಶ್ನೆ ಮಾಡಬೇಕು.
ಅಲ್ಲ, ಅವ್ರು ಬರ್ಬೇಕು ಸರ್, ಅವರು ಮುರಾರ್ಜಿಯರು. ಎಷ್ಟು ಮಕ್ಕಳು ಸರ್ ಸೆಲೆಕ್ಟ್ ಮಾಡ್ತಿದಾರೆ ನೇರವಾಗಿ?
ಆರನೇ ತರಗತಿಗೆ ಪ್ರವೇಶ ಪರೀಕ್ಷೆ ಇಲ್ದಾನೆ ನೇರವಾಗಿ ಐದು ಪ್ರತಿ ಶಾಲೆಗೆ ಐದು ಮಕ್ಕಳನ್ನ ಅಲೆಮಾರಿ ಸಮುದಾಯದ ಮಕ್ಕಳನ್ನ ಸೇರ್ಸ್ಕೊಳಕ್ಕೆ ಸರ್ಕಾರದ ಆದೇಶ ಆಗಿದೆ. ನೀವು ಆ ಯಾವ್ಯಾವ ಶಾಲೆಗಳಿದ್ದಾವೆ ಕಡ್ಡಾಯವಾಗಿ ಅವ್ರಿಗೆ ಸೇರ್ಸೋಕ್ಕೆ ಇವರು ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ಸೇರಿಸ್ಕೊಡ್ತಾರೆ.
ಊಟ ಮಾಡ್ಬೇಕಲ್ವಾ?
ಯಾವುದು ಖಾತೆ ಅಂತವಿಂತವೆಲ್ಲ ನಾವು ಮಾಡ್ಕೊಡ್ತೀವಿ.
ಏ, ವಾರಕ್ಕೊಂದ್ಸತಿ ಬ್ಲೀಚಿಂಗ್ ಪೌಡರ್ ಹಾಕಿ ಸರ್, ಎಲ್ಲೋ
ಹೌದಾ?
ಅಧಿಕಾರಿಗಳು ಚೀಫ್ ಆಫೀಸರ್ಗೆ ಕೇಳ್ಕೊಂಡು ಏನಾರು ಒಂದು ಸೂಕ್ತ ಅಲ್ಲ.
ಇದಾರೆ.
ಈಗ ಅವರು ಕೂಡ ಅವರು ಬಂದ್ಯಾರಲ್ಲ,
ಇಲ್ಲ ಸರ್, ಅದೇ ಅವ್ರ ಸ್ಥಳಾವಕಾಶ ಇಲ್ಲದಕ್ಕೆ ಸಮಸ್ಯೆ ಆಗಿರೋದು ಸರ್. ಸ್ಥಳಾವಕಾಶ ಇಲ್ಲ ಅಂದ್ರೆ ಸಾಹೇಬರು ಸರ್ ಕಣ್ಣು ಇಟ್ಕೊಂಡಿದ್ದಾರೆ ಸರ್.
ಅದೇ ಅದೇ ಈ ಸ್ಥಳಾವಕಾಶಕ್ಕೆ ಈ ಡಿ ಸಿ ಅವ್ರ ಹತ್ರ, ತಹಶೀಲ್ದಾರ್ ಹತ್ರ ನಿಮ್ಮ ಚೀಫ್ ಆಫೀಸರ್ ಮಾತು ಸೇರ್ಕೊಂಡು ಸಭೆ ಮಾಡಿ ಮಾತಾಡ್ಕೊಂಡು
ಇಲ್ಲ ಸರ್, ತಹಸೀಲ್ದಾರ್ ಸರ್, ಚೀಫ್ ಆಫೀಸರ್ ಮಾತಾಡಿದಾರೆ ಸರ್. ಕ್ರಮ ಗೊತ್ತಿಲ್ಲ ಸರ್.
ನಿನ್ನೆ ನಿನ್ನೆ ಸರ್, ಒಂದು ನಿಮಿಷ ಸರ್, ನಿನ್ನೆ ಹೋಗಿ ತಹಸೀಲ್ದಾರ್
ನಿನ್ನೆ ಬಂದಿದ್ರು, ಇವರೆಲ್ಲ ಬಂದಿದ್ದಾರೆ ಸರ್.
ತಡ್ರಿ, ಅವ್ರು ಮಾತಾಡಲಿ.
ಹತ್ರ
ನಿನ್ನೆ ಬಂದಿದ್ರು ಸರ್, ಚೀಫ್ ಆಫೀಸರ್ ಹತ್ರ ಮಾತಾಡ್ಕೊಂಡು ಬಂದಿದ್ದಾರೆ ಸರ್. ಎಲ್ಲ ಕೇಳ್ಕೊಂಡು ಬಂದಿದ್ರು.
ಸರಿ,
ಇದೆಲ್ಲ ಇವ್ರು ಮಾಹಿತಿ ಇಟ್ಕೊಂಡ್ರು ಕೇಳ್ಕೊಂಡು ನಿನ್ನೆ ಇವರೇ ಬಂದಿದ್ರು, ಎಲ್ಲ ಬಂದಿದ್ದಾರೆ.
ನಿನ್ನೆ ನಾವು ನಮ್ಮ ತಹಸೀಲ್ದಾರ್ ಏನಂದ್ರು.
ಅಲ್ಲ, ನೀವಿದ್ದಿಲ್ವಾ ಅವಾಗ?
ನಿನ್ನೆ ಏನಾಗಿಲ್ಲ ಸರ್. ಇವರೆಲ್ಲ ನಮ್ಮ ನಾ F D S sir, Nayak sir ಮತ್ತೆ ಮುಖ್ಯಾಧಿಕಾರಿ ಇದ್ರು ಸರ್. ಅವರೆಲ್ಲ ಭೇಟಿ ಮಾಡ್ಕೊಂಡು ಮತ್ತೆ ಇನ್ನೊಬ್ರು ಮುಖಂಡರು ಬಂದಿದ್ರು. ಅವರೆಲ್ಲರೂ ಬಂದು ಇವರೆಲ್ಲ ಸಾಮೂಹಿಕ ಬಂದು ಪ್ರಶ್ನೆ ಕೇಳಿ ಉತ್ತರ ಮಾತಾಡ್ಕೊಂಡು ಬಂದಿದ್ದಾರೆ ಸರ್ ಕಚೇರಿ.
ಏನ್ ಹೇಳಿದ್ರು?